ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಘಾತಕ್ಕೆ ನೀನೆನಗುಂಟು ಅಂತ ಹೇಳಿ ಅಕ್ಕ ಮಹಾದೇವಿ ಎಷ್ಟೊಂದು ಸುಂದರವಾದಂತಹ ಒಂದು ವಚನವನ್ನು ನಮಗೆ ಅನುಗ್ರಹಿಸಿದಳು ಅಂತ. ಅಕ್ಕ ಮಹಾದೇವಿ ವೈರಾಗ್ಯದ ನಿಧಿಯವಳು. ಪೂರ್ವಿ ಪದಿಯಂಬಿಟ್ಟು ನಿರ್ವಾಣಯುತಿಯಾಗಿ ಸರ್ವಕರ್ಣೇಂದ್ರಿಯ ಗುಣಗಳಳಿದು ಪರ್ವತೇಶನ ಬೆರೆತ ಸರ್ವಸುಖಿ ಮಹಾದೇವಿ ಅಂಥೇಳಿ ಅಕ್ಕ ಮಹಾದೇವಿಯನ್ನು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನಿನಗೆ ನಿನ್ನ ಚಿಂತೆ, ನನಗೆ ನನ್ನ ಚಿಂತೆ ಅಂಥೇಳಿ ಕೌಶಿಕ ರಾಜನಿಗೆ ಆತ್ಮಬೋಧನೆಯನ್ನು ನೀಡಿ ಅವನಿಂದ ಮುಕ್ತಳಾಗಿ ನಿರ್ವಾಣವಂತಳಾಗಿ ಸಂಚಾರ ಮಾಡಿದಳು. ಆವಾಗ ಆಕೆಯ ತಂದೆ ತಾಯಿಗಳು ಹಿಂಗಾದರೆ ನಿನ್ನ ಜೀವನ ಹೆಂಗೆ ಅಂಥೇಳಿ ಬೇಡಿಕೊಳ್ತಾರೆ. ಆ ತಾಯಿ ಸ್ವಲ್ಪ ತಡಿ, ಬಟ್ಟೆ ಉಡು ಅಂತಂದಿದ್ಲಂತ, ಅದಕ್ಕೆ ಉಡುತಡಿಯಾಗಿತ್ತಂತ ಆ ತಾಯಿ ಹುಟ್ಟಿದಂಥ ಊರು. ಆವಾಗ ಅಕ್ಕ ಮಹಾದೇವಿ ಹೇಳ್ತಾಳೆ, ನೀವು ಯಾರು ಚಿಂತೆ ಮಾಡಬೇಡ್ರಿ, ಹಸಿವಾಯ್ತಪ್ಪ ಅಂದ್ರೆ ಭಿಕ್ಷೆಯನ್ನು ಬೇಡ್ತೀನಿ, ನೀರಡಿಕೆ ಆಯಿತು ಅಂದ್ರೆ ಜಗತ್ತಿನೊಳಗೆ ಸಾಕಷ್ಟು ಕೆರೆ ಹಳ್ಳ ಬಾವಿಗಳದಾವ, ಅಲ್ಲಿ ನೀರು ಕುಡಿತೀನಿ, ಮಲ್ಕೋಬೇಕನ್ನಿಸಿದಾಗ ಪ್ರತಿ ಒಂದು ಊರೊಳಗೂ ಸಹಿತ ಹಾಳ ದೇಗುಲಗಳು ಬಿದ್ದಾವ, ಆ ದೇಗುಲಗಳ ಕಟ್ಟಿ ಮೇಲೆ ಹೋಗಿ ನಾ ಮಲ್ಕೊಳ್ತೀನಿ, ನನ್ನ ಅಂತರಂಗದೊಳಗೆ ಸ್ಥಾಪಿತಗೊಂಡಂತಹ ಚನ್ನಮಲ್ಲಿಕಾರ್ಜುನ ಯಾವಾಗಲೂ ನನ್ನ ಜೊತೆನೇ ಇರ್ತಾನ ಅಂತ ಹೇಳಿಕಾರ ಅಕ್ಕ ಮಹಾದೇವಿ ಬಹಳ ಸುಂದರವಾದಂಥ ಒಂದು ವಚನವನ್ನು ಅನುಗ್ರಹಿಸ್ತಾಳ. ನಿಜವಾದ ವೈರಾಗ್ಯ ಮೂರ್ತಿಗಳು ಜ್ಞಾನವನ್ನು ಹೊಂದಿದಂತಹ ಮಹಾತ್ಮರು ಹೆಂಗಿರ್ತಾರಂತ ಹೇಳ್ಕಾರ ನಾವಿಲ್ಲಿ ತಿಳ್ಕೊಳ್ಬೇಕು. ಇಡೀ ರಾಜ್ಯವನ್ನು ಆಕೆಯ ಪಾದಕ್ಕೆ ಅರ್ಪಣೆ ಮಾಡಿ ತಾನೂ ಸಹಿತ ಆಕೆಯ ಸೇವಕನಾಗಿ ನಿಲ್ಲಲಿಕ್ಕೆ ಕೌಶಿಕ ರಾಜ ತಯಾರಿದ್ದ. ಆದ್ರೆ ಆ ಕಡೆ ಕಣ್ಣೆತ್ತಿನೂ ನೋಡಲಾರ್ದ, ಮೈಮ್ಯಾಲ ಒಂದು ಬಟ್ಟೆನೂ ಇರಲಾರ್ದ ಹಂಗೆ ವೈರಾಗ್ಯದ ನಿಧಿಯಾಗಿ ಸಂಚಾರ ಮಾಡಿದಂಥ ಅಕ್ಕ ಮಹಾದೇವಿ. ಇವತ್ತು ಆ ತಾಯಿಯನ್ನು ನಾವು ಇಷ್ಟೊಂದು ನಮ್ರವಾಗಿ ಭಕ್ತಿಯಿಂದ ಸ್ಮರಣೆ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ ಆ ತಾಯಿಯಲ್ಲಿ ಇದ್ದಂತಹ ಶುದ್ಧವಾದಂಥ ಭಾವಗಳು, ಆಕೆ ಮಲ್ಲಿಕಾರ್ಜುನನನ್ನು ಕೂಡಿದಂತಹ ಒಂದು ತಪಸ್ಸು, ಅದರ ಫಲವಾಗಿ ಇವತ್ತು ನಾವು ಆ ತಾಯಿಯನ್ನು ಇಷ್ಟೆಲ್ಲ ನೆನೆಸಾಕತ್ತೀವಿ. ಅದಕ್ಕಾಗಿ ಜೀವನದೊಳಗೆ ಸ್ವಲ್ಪ ತ್ಯಾಗ ಅನ್ನೋದು ಬೇಕ್ರಿ, ಸ್ಯಾಕ್ರಿಫೈಸ್ ಅಂತಾರಲ್ಲ, ಅದು ಬೇಕು. ತ್ಯಾಗ ಮಾಡಲಿಲ್ಲ ಅಂದ್ರೆ ಜೀವನದೊಳಗೆ ನಾವೇನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದಿಲ್ಲ ಒಂದು ತ್ಯಾಗ ಮಾಡಿದಾಗನ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಐತಿ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಪುಣ್ಯವಾದಂತಹ ಸಿದ್ಧಾರೂಢರ ಚರಿತ್ರವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ಬಹಳ ಸುಂದರವಾಗಿ ಬರ್ದಾರ. ಇದರೊಳಗೆ ಇವತ್ತು ನಾವು ನಾಲ್ಕನೆಯ ಭಾಗವನ್ನು ನೋಡೋದು, ಆತ್ಮಜ್ಞಾನಿಗೆ ದೇಹವೇ ಒಂದು ಊರು. ಇದನ್ನು ಅನುಲಕ್ಷಿಸಿಯೇ ಮನುಷ್ಯ ದೇಹ ತೊಟ್ಟು ಮರ್ತ್ಯದಲ್ಲಿ ಅವತರಿಸಿದ್ದ ಸಿದ್ಧರು ತಮ್ಮ ಅವತಾರ ಸ್ಥಾನವನ್ನು ಬಿದಿರಿಕೋಟೆ ಎಂದು ಕರೆದರೇನು. ನಿತ್ಯ ಸತ್ಯವಾದ ಆ ಶಿವಚೇತನ ಪ್ರಕಟಗೊಳ್ಳುವುದಕ್ಕೆ ಅರುಹಿನ ಆಗರವೆನಿಸಿದ ಮನುಷ್ಯ ಶರೀರವೇ ಅವಶ್ಯವಾಗಿ ಬೇಕು. ಶಿವಶಕ್ತಿಯೇ ಆಗಿದ್ದ ಸಿದ್ಧರು ದೇಹ ಧರಿಸಿದ್ದರು. ಆ ದೇಹವೇ ಬಿದಿರಿಕೋಟೆ. ಈ ಬಿದಿರಿಕೋಟೆಯಲ್ಲಿ ಅವರು ಅವತರಿಸಿ ಬಂದರು. ಸಿದ್ಧಾರೂಢರ ಜನ್ಮಸ್ಥಳವೆಂದು ಈಗ ದೃಢಪಟ್ಟಿರುವ ಚಳಕಾಪುರ ಗ್ರಾಮವು ಸಣ್ಣದಾದರೂ ಎಂದಿನಿಂದಲೂ ಧರ್ಮ ಕಾರ್ಯಗಳಿಗೆ, ಸಾಹಿತ್ಯಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಸರಾಗಿದೆ. ಊರ ಪಕ್ಕದಲ್ಲಿರುವ ಆಂಜನೇಯ ದೇವಸ್ಥಾನವು ಬಲು ಜಾಗೃತ ಸ್ಥಳವೆಂದು ಆ ಭಾಗದಲ್ಲಿ ಹೆಸರು ಗಳಿಸಿದೆ. ಕರ್ನಾಟಕ ರಾಜ್ಯದ ಈಶಾನ್ಯ ದಿಕ್ಕಿನ ತುತ್ತ ತುದಿಯಲ್ಲಿರುವ ಬೀದರ್ ಜಿಲ್ಲೆಯ ನೆಲವು ಹಲವಾರು ವೈಶಿಷ್ಟ್ಯಗಳನ್ನು ಹೊಂದಿದೆ. ಬಹಮನಿ ರಾಜನ ಕಾಲದಲ್ಲಿ ಅಲ್ಲಿಂದ ಹಿಡಿದು ಮೊನ್ನೆ ಮೊನ್ನೆಯ ಬೀದರದ ಬರೀದ್ ಶಾಹಿ, ಹೈದರಾಬಾದಿನ ನಿಜಾಮ್ ಶಾಹಿ ಆಳ್ವಿಕೆಯ ತನಕದಲ್ಲಿಯೂ ಆಡಳಿತ ಭಾಷೆ ಉರ್ದುವೇ ಆಗಿತ್ತು. ಆಳರಸರ ಮಾತ್ರ ಭಾಷೆಯಾಗಿದ್ದ ಉರ್ದು ಆ ನಾಡಿನ ಜನರ ಪ್ರಾಣವಾಗಿತ್ತು. ಶಿಕ್ಷಣವೆಲ್ಲ ಉರ್ದುಮಯವಾಗಿತ್ತು.
12ನೇ ಶತಮಾನದಲ್ಲಿ ಆದಂತಹ ಜಗಜ್ಯೋತಿ ಬಸವಣ್ಣನವರ ಲೋಕಪ್ರಸಿದ್ಧ ಧಾರ್ಮಿಕ, ಸಾಂಸ್ಕೃತಿಕ, ನೈತಿಕ, ಸಾಹಿತ್ಯಿಕ ಕ್ರಾಂತಿಗೆ ಬೀದರ್ನಾಡಿನ ಕಲ್ಯಾಣವೇ ಕರ್ಮಭೂಮಿಯಾಗಿತ್ತು. ವಿಪ್ರ ಮೊದಲಾಗಿ ಅಂತ್ಯಜ ಕಡೆಯಾಗಿ ಶಿವಭಕ್ತರೆಲ್ಲರನ್ನು ಒಂದೇ ಎಂಬೆ ಎಂಬ ಬಸವಣ್ಣನವರ ಜಾತ್ಯತೀತವಾದ ಕೂಗಿನ ಕಹಳೆ ಇದೇ ನೆಲದಲ್ಲಿ ಮೊಳಗಿತ್ತು. ಕಾಯಕದ ಮಹತ್ವವನ್ನು ಈ ನಾಡು ಅಂದೇ ಜಗತ್ತಿಗೆ ತಿಳಿಸಿಕೊಟ್ಟಿತ್ತು. ಸ್ತ್ರೀ ಕೇವಲ ಭೋಗದ ವಸ್ತುವಲ್ಲ, ಕಾಮದ ಕೈಗೊಂಬೆಯಲ್ಲ, ಅವಳು ಭಾಗ್ಯದೇವತೆ, ಜಗಜ್ಜನನಿಯ ಪ್ರತಿರೂಪವೆಂದು ಸ್ತ್ರೀ ಸ್ವಾತಂತ್ರ್ಯದ ಬಾವುಟವು ನಭದ ಎತ್ತರಕ್ಕೆ ಹಾರಿದ್ದು ಈ ಬೀದರ್ದ ಭೂಮಿಯಲ್ಲಿಯೇ. ಪುರೋಹಿತರ ಪಾರುಪತ್ಯದಿಂದ ಧರ್ಮವನ್ನು ಬಿಡಿಸಿ ಆ ಧರ್ಮವನ್ನು ಕೇವಲ ಕೆಲವರದೇ ಸ್ವತ್ತಲ್ಲ, ಅದು ಸಕಲರಿಗೂ ಸೇರಿದ್ದು ಎಂದು ಬಸವಣ್ಣನವರು ಸಾರಿ ಸಾರಿ ಹೇಳಿದ್ದು ಈ ಪುಣ್ಯಭೂಮಿಯಲ್ಲಿಯೇ. ಭಕ್ತಿ, ಜ್ಞಾನ, ವೈರಾಗ್ಯಗಳ ಮಹಾಮೇರು ಪರ್ವತವೆನಿಸಿದ್ದ ಪ್ರಭುದೇವರ, ಕರ್ಮಯೋಗಿ ಸಿದ್ಧರಾಮರ, ವೀರವಿರಾಗಿನಿ ಅಕ್ಕ ಮಹಾದೇವಿಯ, ಜ್ಞಾನದಿನಮಣಿ ಎನಿಸಿದ ಚನ್ನಬಸವಣ್ಣ ಹಾಗೂ ಅಸಂಖ್ಯ ಶರಣ ಶರಣೆಯರ ಪಾದಧೂಳಿಯಿಂದ ಈ ಪ್ರದೇಶವು ಪಾವನವಾಗಿದೆ. 800 ವರ್ಷಗಳ ಪೂರ್ವದಲ್ಲಿ ವಚನಕಾರರು ಗೈದ ಕ್ರಾಂತಿಯ ಕಸವು ಈ ನೆಲದಲ್ಲಿ, ನೀರಲ್ಲಿ, ನಭದಲ್ಲಿ, ಮನೆ ಮನ ಮಂದಿರಗಳಲ್ಲಿ ಇನ್ನೂ ಪ್ರಖರವಾಗಿದೆ ಮತ್ತು ಪ್ರಬಲವಾಗಿದೆ. ನೂರಾರು ವರ್ಷಗಳ ಉರ್ದು ಭಾಷೆಯ ಪ್ರಾಬಲ್ಯ, ಅನ್ಯಧರ್ಮೀಯರ ಆಳಿಕೆ, ಆಕ್ರಮಣ ದಾಳಿಗಳಿಂದ ಈ ನೆಲವು ಕೊಂಚ ಕಾಲ ತತ್ತರಿಸಿದರೂ ಇಲ್ಲಿ ಜನಗಳ ಧರ್ಮ ಬುದ್ಧಿ, ಪರಧರ್ಮ ಸಹಿಷ್ಣುತೆ, ಶಾಸ್ತ್ರ ಪುರಾಣ ಪ್ರೇಮ, ದೇವದೈವಗಳಲ್ಲಿ ಶ್ರದ್ಧೆ, ನಿಜದ ನಿಲುವು, ವೀರಶೈವ ಲಿಂಗನಿಷ್ಠೆ, ಆತ್ಮೋದ್ಧಾರದ ಉತ್ಕಟೇಚ್ಛೆಗಳನ್ನು ಎಲ್ಲವನ್ನು ಇಲ್ಲಿ ಕಾಣಬಹುದು ಅಂತ ಹೇಳಿಕಾರ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಸಿದ್ಧಾರೂಢಪ್ಪನವರು ಜನ್ಮ ತಾಳಿದಂಥ ಬೀದರ್ ಜಿಲ್ಲೆಯನ್ನು ಕುರಿತು ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರೆ. ಮತ್ತು ಸಿದ್ಧಾರೂಢರ ಅವತಾರ ಮಾಡಿದಂಥ ಏನು ಮನೆತನ ಇತ್ತು, ಅದು ಒಳ್ಳೆಯ ಸಂಸ್ಕಾರವಂತ ಮನೆತನ ಆಗಿತ್ತು. ಬಣಜಿಗರಾಗಿದ್ದರು ಈ ಪುಣ್ಯ ದಂಪತಿಗಳು ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವರು. ದಾನಿಗಳು ಮತ್ತು ಕಾರುಣ್ಯ ಮೂರ್ತಿಗಳು ಆಗಿದ್ದರು. ಅವರ ಉದ್ಯೋಗ ಒಕ್ಕಲುತನ ಆಗಿತ್ತು. ದಿನಾ ಸಾಯಂಕಾಲ ಏನು ಮಾಡ್ತಿದ್ರು ಅಂದ್ರೆ, ತಮ್ಮ ಮನೆಯಲ್ಲಿ ತಮ್ಮ ಕುಲಗುರುಗಳಾದಂಥ ವೀರಭದ್ರ ಮಹಾಸ್ವಾಮಿಗಳನ್ನು ಅವ್ರ ಕಡೆಯಿಂದ ಶಾಸ್ತ್ರಬೋಧೆಯನ್ನು ಕೇಳ್ತಿದ್ರು. ಅವರು ಕಲ್ಯಾಣದ ಶರಣರ ಜೀವನ ತತ್ವ ಆದರ್ಶಗಳನ್ನು, ಉಪನಿಷತ್ತುಗಳನ್ನು, ವೇದಾಂತಗಳನ್ನು ವಿಶೇಷವಾಗಿ ಉಪದೇಶ ಮಾಡ್ತಿದ್ರು ವೀರಭದ್ರ ಸ್ವಾಮಿಗಳು. ಮತ್ತು ಅವರು ಒಂದು ಬೋಧನೆ ಮಾಡಿದಂಥ ಪರಿ ವಿಶೇಷವಾಗಿತ್ತು. ಆವಾಗ ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವರು ಒಂದು ದೃಢ ಸಂಕಲ್ಪ ಮಾಡಿದರು. ಏನಂದ್ರೆ, ನಾವು ಪಡೆದಿರುವಂಥ ಈ ದೇಹ, ಈ ಸಂಪತ್ತು, ಈ ಆರ್ಥಿಕತೆ ಇದ್ಯಾವುದು ಸಹಿತ ಶಾಶ್ವತ ಅಲ್ಲ. ನಮ್ಮ ಮನಸ್ಸಿನೊಳಗೆ ಏನು ಒಂದು ಒಳ್ಳೆಯ ಭಾವಗಳದಾವ, ಧರ್ಮ ಸಹಿಷ್ಣುತೆ ಐತಿ, ದಾನ ಧರ್ಮಾದಿಗಳನ್ನು ಮಾಡ್ತೀವಿ, ಪುಣ್ಯಶಾಸ್ತ್ರ ಶ್ರವಣ ಮಾಡ್ತೀವಿ, ಇದ ಒಂದು ಶಾಶ್ವತ, ಇದರಿಂದ ನಮ್ಮ ಜೀವನ ಸಾರ್ಥಕ ಅಂಥೇಳಿ ತಿಳ್ಕೊಂಡಿದ್ರು. ಹಾಗಾಗಿ ದೇವಮಲ್ಲಮ್ಮ ಅಂತೂ ಸಾಕ್ಷಾತ್ ಅನ್ನಪೂರ್ಣೇಶ್ವರಿನ ಆಗಿದ್ಲು. ಸುತ್ತಲೂ ನಾಲ್ಕು ಹಳ್ಳಿ ಜನ ಆ ದೇವಮಲ್ಲಮ್ಮನನ್ನು ಪ್ರೀತಿ ಮಾಡ್ತಿದ್ರು. ಈಕೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಹೇಳ್ಕಾರ. ಬಂದವರನ್ನು ಅಷ್ಟು ಪ್ರೀತಿಯಿಂದ ಸಲಹುತ್ತಿದ್ಲು. ಆಕೆಗೆ ಎರಡು ಮಕ್ಕಳಾಗಿದ್ದು, ಎರಡು ಮಕ್ಕಳು ಆಗಿದ್ರೂ ಸಹಿತ ಆಕೆ ಮನುಷ್ಯನೊಳಗೆ ಅಂತಿದ್ಲಂತ, ಎರಡು ಮಕ್ಕಳೇನೋ ಆಗಿದಾವ, ಎರಡೂ ಮಕ್ಕಳು ಸಂಸಾರವನ್ನು ನೀಗಿಸ್ಲಿ, ಇನ್ನೊಂದು ಮಗ ಆಗಬೇಕು, ಅದರಿಂದ ಲೋಕ ಕಲ್ಯಾಣವಾಗಬೇಕು ಅಂತ ಮನುಷ್ಯನೊಳಗೆ ಸಂಕಲ್ಪ ಮಾಡ್ತೀರಂತ ನೋಡ್ರಿ. ಅಂದ್ರೆ ಮಹಾತ್ಮರ ಹುಟ್ಟಿ ಬರಬೇಕಂದ್ರೆ ಎಂಥ ಒಂದು ತಂದೆ ತಾಯಿಗಳ ಗರ್ಭದಲ್ಲಿ ಹುಟ್ಟಿ ಬರ್ತಾರಂದ್ರೆ ಆ ತಂದೆ ತಾಯಿಗಳ ಮನಸ್ಸು ಅಷ್ಟು ಪಕ್ವವಾಗಿರ್ತೈತಿ ಮತ್ತು ಅಷ್ಟೊಂದು ತಪಸ್ಸನ್ನು ಅವ್ರು ಮಾಡಿಬಿಟ್ಟಿರ್ತಾರೆ, ಅಷ್ಟೊಂದು ನಿಷ್ಠಾವಂತ ಸ್ವಭಾವ ಅವ್ರದ್ದಾಗಿರ್ತೈತಿ ಅನ್ನೋದಕ್ಕೆ ಇಲ್ಲಿ ಹೇಳ್ತಾರೆ. ಮತ್ತು ಆ ದೇವಮಲ್ಲಮ್ಮ ಈಶ್ವರನನ್ನು ಮತ್ತು ಸರಸ್ವತಿಯನ್ನು ವಿಶೇಷವಾಗಿ ಪೂಜೆ ಮಾಡ್ತಿದ್ಲಂತ. ಎಷ್ಟು ಪೂಜೆ ಮಾಡಿದ್ರೂ ಸಹಿತ ಆಕೆಗೆ ಮನಸ್ಸು ತೃಪ್ತಿ ಆಗ್ತಿರ್ಕಿಲ್ಲಂತ. ಆಕೆ ಇಚ್ಛಾ ಕೇಳಿದ್ರೂ ಏನೋ ಅನ್ನೋರು ಹಂಗೆ. ಮತ್ತು ದೇವಮಲ್ಲಮ್ಮ ಜನ್ಮವನ್ನು ತಾಳಿದಳು. ಸಿದ್ಧಾರೂಢರಂಥ ಅವತಾರಿ ಪುರುಷರ ಉದಯದ ಹಿಂದೆ ಅವರ ತಂದೆ ತಾಯಿಗಳ ಪೂಜಾಫಲ ಐತಿ, ಅಪಾರವಾದಂಥ ತಪಸ್ಸಿನ ನಿಧಿ ಐತಿ, ಅಲ್ಲಿ ಅಪರಂಪಾರ ಶ್ರದ್ಧಾಭಕ್ತಿ ಅದಾವ. ಅವರು ಇತರ ಮಾನವರಂತೆ ತಂದೆ ತಾಯಿಗಳ ಮೈಸುಖಕ್ಕೆ ಹುಟ್ಟಿ ಬಂದಂಥ ಹುಲು ಮಾನವರಲ್ಲ. ಆ ನೆಲದ ಜಲದ ಪುಣ್ಯವೇ ಹಣ್ಣಾಗಿ ಪುರುಷ ರೂಪ ತೊಟ್ಟಂತೆ ಸಿದ್ಧಾರೂಢರು ಆ ಮಣ್ಣಿನ ಮಕ್ಕಳ ಆತ್ಮಕಲ್ಯಾಣಕ್ಕಾಗಿ ಅವತರಿಸಿ ಬಂದಿರಬೇಕು ಅಂಥೇಳಿ ಇಲ್ಲಿ ಲೇಖಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅವರು ಹುಟ್ಟಿದಂಥ ಗಳಿಗೆನ ಪುಣ್ಯಗಳಿಗೆ ಇರಾಕಬೇಕು ಅಂತ ಇವರು ದೃಢವಾಗಿ ಹೇಳ್ತಾರೆ.
ಒಂದು ಸಾರಿ ದೇವರಕೊಂಡದ ಬಾವಿಹಾಳದ ಪರಮಪೂಜ್ಯ ಶ್ರೀ ಚನ್ನವೃಷಭೇಂದ್ರ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಪರಿಪರಿಯಾಗಿ ಪರೀಕ್ಷಿಸಿ ನಂತರ ಒಂದು ಮಾತು ಹೇಳಿದ್ರಂತ, ಸಿದ್ಧ, ನೀನು ಹುಟ್ಟಿ ಬಂದ ನರಮಾನವನಲ್ಲೋ, ನಿಶ್ಚಯವಾಗಿ ದೇವಪುರುಷನೇ ಇರುತ್ತಿ. ನಿಮ್ಮಪ್ಪ ನಿಮ್ಮವ್ವ ಕೂಡಿದ ಗಳಿಗೆ ಅಲೌಕಿಕವಾಗಿರಬೇಕು, ಇಲ್ಲವಾದರೆ ಮನುಷ್ಯರ ಉದ್ಧಾರದಲ್ಲಿ ನಿನ್ನಂಥವನು ಹುಟ್ಟಿ ಬರುವುದು, ಮನುಷ್ಯರ ಉದರದಲ್ಲಿ ನಿನ್ನಂಥವನು ಹುಟ್ಟಿ ಬರುವುದು ಹ್ಯಾಂಗು ಅಂತ ಹೇಳ್ಕಾರ ಉದ್ಗಾರವನ್ನು ತೆಗೆದಿದ್ರು ಅಂತ ಹೇಳ್ಕಾರ ವಿಶೇಷವಾಗಿ ಲೇಖಕರು ಇಲ್ಲಿ ಹೇಳ್ತಾರೆ. ಮತ್ತು ಸಿದ್ಧಾರೂಢಪ್ಪನವರ ಒಂದು ಬಾಲ್ಯ ಜೀವನದ ಬಗ್ಗೆ ಸ್ವಲ್ಪ ಹೇಳ್ತಾರೆ ಅವರು. ಏನಂದ್ರೆ, ಸದ್ಗುರು ಶ್ರೀ ಸಿದ್ಧಾರೂಢರ ಬಾಲ್ಯ ಜೀವನವನ್ನು ನಾವು ಅವಲೋಕಿಸಿದರೆ ಅವರು ನಮಗೆ ಮೊದಲಿನಿಂದಲೇ ದೇವಮಾನವರಾಗಿಯೇ ಕಾಣುತ್ತಾರೆ. ಅವರು ಈ ಲೋಕಕ್ಕೆ ಬರುವಾಗ ತಮ್ಮ ಸಂಗಡ ಜಗತ್ತಿನ ಸಕಲ ಜ್ಞಾನರಾಶಿಯನ್ನು ತಮ್ಮೊಳಗೆ ವಸರದಂತೆ ಬಿಗಿದುಕೊಂಡೇ ಬಂದಿದ್ದರು. ಅವರು ಪುರುಷ ಸರಸ್ವತಿಯೇ ಆಗಿದ್ದರು. ಇಹಲೋಕದ ಈ ಮನೆಗೆ ಅವರು ಪರಲೋಕದ ಅತಿಥಿಯಂತೆ ಬಂದಿದ್ದರು ಅಂತ ಹೇಳ್ತಾರೆ. ಈ ಲೋಕಕ್ಕೆ ಸಿದ್ಧಾರೂಢಪ್ಪನವರು ಪರಲೋಕದ ಅತಿಥಿಯಾಗಿ ಬಂದಿದ್ದರು ಅಂತ ಹೇಳ್ತಾರೆ. ಅವರು ಹುಟ್ಟಿದಾಗಿನಿಂದನ ಅನೇಕ ಲೀಲೆಗಳನ್ನು ಅವರು ಮಾಡಿದ್ದು ನೋಡಿದರೆ ಅವರು ಸಾಮಾನ್ಯ ಮಾನವರಲ್ಲ, ಅವತಾರಿ ಪುರುಷರು ಅನ್ನೋದು ದೃಢಪಡ್ತೈತಿ. ಒಂದು ಸಣ್ಣ ಎಳ್ಳಿನ ಗಡಿಗೆಗೆ ತೂತನ್ನು ಮಾಡಿ ಆ ಎಳ್ಳಿನ ಗಡಿಗೆಯಿಂದ ಎಳ್ಳಿನ ರಾಶಿಯನ್ನು ಕೆಡವಿ ಇಡೀ ಚಳಕಾಪುರದ ಜನರೆಲ್ಲರೂ ಸಹಿತ ಚೀಲಗಂಟ್ಲೆ ತುಂಬಿಕೊಂಡು ಹೋದರೂ ಸಹಿತ ಒಂದು ಸಣ್ಣ ಗಡಿಗೆಯೊಳಗಿಂದ ಎಳ್ಳು ಖಾಲಿಯಾಗಲಿಲ್ಲ. 7-8 ವರ್ಷದ ಹುಡುಗ ಈ ಲೀಲೆಯನ್ನು ಮಾಡ್ತಾನು ಅಂದ್ರೆ ಅವ ಪ್ರಾರಬ್ಧದ ಪುಣ್ಯವನ್ನು ಎಷ್ಟು ಕಟ್ಕೊಂಡು ಬಂದಿರಬಹುದು. ಇವ ಸಾಮಾನ್ಯ ಮನುಷ್ಯ ಇರಕ್ಕೆ ಸಾಧ್ಯ ಐತನ? ನಾವು ಹಂಗೆ ಸ್ವಲ್ಪ ವಿಚಾರ ಮಾಡೋದು. ಹುಡುಗರ ಜೊತೆ ಆಟ ಆಡೋಕೆ ಹೋಗಿ ಒಂದು ಎಮ್ಮಿ ಮೇಲೆ ಕುಂತು, ಇದು ಆನೆ, ನೀವೆಲ್ಲರೂ ನನ್ನ ಸೇವಕರು, ನಾನು ರಾಜ, ಮೆರವಣಿಗೆ ಮಾಡ್ರಿ ಅಂತ ಹೇಳಿದ ಸಿದ್ಧ ಬಾಲಕ. ಎಮ್ಮಿ ಮುಂದೆ ಹೋಗಲಿಲ್ಲ. ಎಮ್ಮಿಗೆ ಸತ್ತು ಹೋಗಂತ ಕೂಡಲೇ ಒಂದು ಕ್ಷಣಕ್ಕೆ ಎಮ್ಮಿ ಸತ್ತು ಹೋತು. ತಾಯಿ ದೇವಮಲ್ಲಮ್ಮ ಬಂದ ದುಃಖ ಪಡೋದನ್ನು ನೋಡಿ, ನನ್ನ ತಾಯಿ ದುಃಖ ಪಡ್ತಾಳಪ್ಪ ಏಳು ಅಂತ ಹೇಳ್ಕಾರ ಆ ಎಮ್ಮಿಗೆ ಓಂ ನಮಃ ಶಿವಾಯ ಅಂತ ಹೇಳ್ಕಾರ ವರದ ಹಸ್ತವನ್ನು ಸ್ಪರ್ಶ ಮಾಡಿದಾಗ ಎಮ್ಮಿ ಮತ್ತು ಜೀವಂತ ಆತು ಅಂದ್ರೆ 7-8 ವರ್ಷದ ಹುಡುಗ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಐತೋ ಹೆಂಗೆ? ಹಂಗಂದ್ರೆ ನಿಜವಾಗಿಯೂ ಸಹಿತ ಇವರು ಅವತಾರಿ ಪುರುಷರನ ಅಂತ ಹೇಳ್ಕಾರ ನಾವು ವಿಚಾರ ಮಾಡಬೇಕು. ಕೆರೆಗೆ ಈಶಾಡಕ್ಕೆ ಹೋಗಿ ಈಸಲಿಕ್ಕೆ ಬರುವುದಿಲ್ಲ ಅಂತ ಹೇಳಿಕರ್ ದಂಡಿ ಮೇಲೆ ಕುಂತಂಥ ದೇವದತ್ತ ಅನ್ನುವಂಥ ಗೆಳೆಯನನ್ನು ಕೈ ಹಿಡಿದು ಒತ್ತಾಯಪೂರ್ವಕವಾಗಿ ಕೆರೆಯ ಮಧ್ಯದಲ್ಲಿ ಎಳ್ಕೊಂಡು ಹೋಗಿ ಕೆರೆಯ ಒಳಗೆ ಮುಳುಗಿಸಿ ಅವನಿಗೆ ಜಲಸ್ತಂಭನ ಸಿದ್ಧಿ ಯೋಗವನ್ನು ಕಲಿಸಿದರು 7-8 ವರ್ಷದ ಸಿದ್ಧ ಬಾಲಕರು ಅಂದ ಮೇಲೆ ಇವರು ಸಾಮಾನ್ಯರಿರಬಹುದು ಹೆಂಗೆ? ಸ್ವಲ್ಪ ವಿಚಾರ ಮಾಡೋದು. ತಾಯಿ ಪ್ರಶ್ನೆ ಕೇಳಿದಾಗ ಕೊರಡು ಕೊನರುವುದು ಅಂದರೆ ಏನಪ್ಪ ಅಂತ ಕೇಳಿದಾಗ ತಮ್ಮ ಹಿತ್ತಲದೊಳಗಿದ್ದಂತಹ ಒಣಗಿದ ನೀರಲ ಗಿಡವನ್ನು ಮುಟ್ಟಿ ಅದನ್ನು ಚಿಗುರಿಸಿ ಹಣ್ಣಾಗುವಂಗೆ ಒಂದು ಕ್ಷಣದೊಳಗೆ ಮಾಡಿ ತೋರಿಸಿದಂತಹ ಬಾಲಕ ಸಿದ್ಧರು ಸಾಮಾನ್ಯರಿರಬಹುದು ಹೆಂಗೆ? ಸ್ವಲ್ಪ ನಾವು ವಿಚಾರ ಮಾಡೋದಂತಿದನ್ನು. ಹಿಂಗೆ ಸಿದ್ಧಾರೂಢರು ಅವತಾರ ಪುರುಷರನಪ ಇವರು ಅನ್ನೋದಕ್ಕೆ ಯಾವ ಸಂಶಯನೂ ಇಲ್ಲ. ದೇವಮಲ್ಲಮ್ಮ ಸಿದ್ಧ ಬಾಲಕರಿಗೆ ಹೇಳ್ತಾಳ, ಸಿದ್ಧ ನಿನಗೆ 6 ವರ್ಷ ಆಗಿದಾವಪ್ಪ, ನೀನು ಶಾಲೆಗೆ ಹೋಗು ಅಂತ ಹೇಳ್ಕಾರ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಸರಸ್ವತಿ ಎಂದರೆ ಶಾಲೆಗೆ ಹೋಗಿದ್ದನ್ನು ನೀ ನೋಡಿದೆಯೇನ ಅಂತ ಕೇಳ್ತಾರವ್ರು. 6 ವರ್ಷದ ಹುಡುಗ ಸರಸ್ವತಿ ಎಂದರೆ ಶಾಲೆಗೆ ಹೋಗಿದಾಳನ ಅಂತ ಕೇಳ್ತಾರ ಅಂದ ಮೇಲೆ ಸಾಮಾನ್ಯರಿರಬಹುದೇನ ಅಂತಿವ್ರು. ಆದ್ರೂ ಸಹಿತ ತಂದೆಯಾದಂಥ ಗುರುಶಾಂತಪ್ಪನವರು ಗುರುಗಳ ಹಂತಕ್ಕೆ ಹೋಗಿ ಇವರನ್ನು ಶಾಲೆಗೆ ಹಚ್ಚಿ ಬರ್ತಾರೆ. ಆವಾಗ ಅಕಾರತೋ ಬ್ರಹ್ಮ, ಉಕಾರತೋ ವಿಷ್ಣು, ಮಕಾರ ಮಹಾದೇವ, ಓಂಕಾರತೋ ಸ್ವರೂಪ ಅನ್ನೋರಂಗ ಓಂ ಶಬ್ದದ ಅರ್ಥವನ್ನು ತನ್ನ ಗುರುಗಳಿಗನ ಕಲಿಸಿ ಆತ್ಮಜ್ಞಾನವನ್ನು ಬೋಧನೆ ಮಾಡಿ ಬಂದಂಥ 6 ವರ್ಷದ ಬಾಲಕ ಸಾಮಾನ್ಯ ಮನುಷ್ಯನಿರಬಹುದಾ? ಸ್ವಲ್ಪ ನಾವು ವಿಚಾರ ಮಾಡಿ ನೋಡೋದು. ನಾವಿಷ್ಟೆಲ್ಲ ಆದ್ರೂ ಸಹಿತ ನಮಗಿನ್ನೂ ಒಂದೂ ನಮಗೆ ತಿಳಿಯವಲ್ತ ನಾವು ಎಂಥವ್ರು ಇರಬಹುದು, ಅಷ್ಟು ಚಿಕ್ಕ ವಯಸ್ಸಿನೊಳಗನ ಇರುವಂತಹ ಅವ್ರು ಎಂಥವ್ರು ಇರಬಹುದು ಅಂತ ಹೇಳ್ಕಾರ ಇಲ್ಲಿ ತಿಳ್ಕೊಳ್ಬೇಕು. ತಿಳ್ಕೊಂಡು ಮನುಷ್ಯನಾಗ ದೃಢ ಮಾಡ್ಕೋಬೇಕು. ಏನಂದ್ರೆ ಸಿದ್ಧಾರೂಢರಂದ್ರೆ ಸಾಮಾನ್ಯ ಮನುಷ್ಯರಲ್ಲ, ಸಾಕ್ಷಾತ್ ಭಗವಂತ ಏನು ಮಾಡಿದ್ದ ಅಂದ್ರೆ ಅವರ ರೂಪದಿಂದ ಬಂದಿದ್ದ. ಸಿದ್ಧರು ಅವತರಿಸಿದ ಮನೆತನ ಬಲು ಸಂಸ್ಕಾರದ ಮನೆ. ಆ ಮನೆಯಲ್ಲಿ ದಿನಾಲೂ ಸಂಜೆ ಪುರಾಣ ಪ್ರವಚನ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಮನೆಯ ಗುರುಗಳಾದ ವೀರಭದ್ರ ಸ್ವಾಮಿಗಳು ಒಂದು ದಿವಸ ಶಾಸ್ತ್ರ ಹೇಳುವಾಗ ಪ್ರಾಸಂಗಿಕವಾಗಿ ಪಂಚಭೂತಗಳಿಗೆ ಅಳಿವು ಉಂಟಾಗುತ್ತದೆ ಎಂದು ನುಡಿದರು. ಸುಮಾರು ದೊಡ್ಡದಾಗಿದ್ದರೂ ಸಹಿತ ಸಿದ್ಧಾರೂಢರ ಮನೆಯ ಪಾಠಶಾಲೆಯಲ್ಲಿ ಹೆಚ್ಚಂದ್ರೆ 30ರಿಂದ 40 ಜನ ಕುಳಿತುಕೊಳ್ಳಬಹುದಿತ್ತು. ಅಲ್ಲಿ ಕೂಡಿದ ಓಣಿಯ ಹಿರಿಯರು ಗುರುಗಳು ಆ ನುಡಿ ಕೇಳಿ ಎಲ್ಲದಕ್ಕೂ ಅಹುದಹುದು ಎನ್ನುವಂತೆ ಗೋನು ಹಾಕಿದರು ಅಂತ ಹೇಳ್ತಾರೆ. ಎಲ್ಲರೂ ಹೌದಂದರು. ಪಂಚಮಹಾಭೂತಗಳಿಗೆ ಅಂತ್ಯ ಐತಿ ಅಂತ ಗುರುಗಳು ಹೇಳಿದರು ಆವಾಗ. ಆದ್ರೆ ಮನುಷ್ಯನೊಳಗೆ ಸಿದ್ಧ ಬಾಲಕರು ಕೇವಲ 9 ವರ್ಷ ಇರ್ಬೋದು ಅವ್ರಿಗೆ ಅವಾಗ, 8ರಿಂದ 9 ವರ್ಷ. ಅವರು ವಿಚಾರ ಮಾಡ್ಕೋತ ಕುಂತಾರ. ಅವರ ವಿಚಾರಯುಕ್ತವಾದಂಥ ಮುಖವನ್ನು ನೋಡಿದಂತಹ ವೀರಭದ್ರ ಸ್ವಾಮಿಗಳು, ಸಿದ್ಧ, ಏನಾರ ಕೇಳಬೇಕೈತೇನೋ ನಿನಗೆ ಅಂತ ಕೇಳಿದರು. ಆವಾಗ ಸಿದ್ಧಾರೂಢರು ಸ್ವಲ್ಪ ಅವ್ರಿಗೆ ಅವಕಾಶ ಸಿಕ್ಕಂಗಾತು. ಅವ್ರು ಏನಂದ್ರಂದ್ರೆ, ಅನಾದಿ ಕಾಲದಿಂದಲೂ ಇದ್ದಂಥ ಪಂಚಮಹಾಭೂತಗಳು ಹಿಂದೂ ಇದ್ವು, ಈಗೂ ಅದಾವು, ಮುಂದೂ ಇರ್ತಾವೆ. ಮತ್ತು ಭೂಮಿ ಹೆಂಗೆ ಹಾಳಾಗಬಹುದು, ಬೆಂಕಿ ಹೆಂಗೆ ಹಾಳಾಗಬಹುದು, ನೀರು ಹೆಂಗೆ ಹಾಳಾಗಬಹುದು, ಗಾಳಿ ಕಣ್ಣಿಗೆ ಕಾಣೋದಿಲ್ಲ, ಅದು ಹೆಂಗೆ ಸಾಧ್ಯ ಐತಿ? ಗುರುಗಳ, ನೀವು ಪಂಚಭೂತಗಳಿಗೆ ಅಂತ್ಯ ಐತಿ ಅಂತ ಹೇಳಿದ್ರಿ. ಪಂಚಭೂತಗಳು ಆಕಾಶನೂ ಒಂದೈತಿ, ಆ ಆಕಾಶಕ್ಕೆ ಹೆಂಗೆ ಅಂತ್ಯೈತಿ? ಆದಿ ಆಧಾರ ಅಂತ್ಯ ನಾಮ ರೂಪ ಕ್ರಿಯೆ ಬಣ್ಣ ಬೆಡಗು ಏನೂ ಇಲ್ಲ ಆಕಾಶಕ್ಕೆ, ಅದು ಹೆಂಗೆ ಅಂತ್ಯವಾಗತೈತಿ ಅಂತ ಹೇಳಿಕಾರ ಸಿದ್ಧ ಬಾಲಕರು ಗುರುಗಳನ್ನು ಕೇಳಿದರು. ಆವಾಗ ಗುರುಗಳಿಗೆ ಮೈ ರೋಮಾಂಚನವಾಯಿತು. ಇಂತಹ ಒಂದು ಶಕ್ತಿ ಸಾಮಾನ್ಯರಿಗೆ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ತಿಳ್ಕೊಂಡು ಆ ವೀರಭದ್ರ ಮಹಾಸ್ವಾಮಿಗಳು ಸಿದ್ಧಾರೂಢರ ಮೇಲೆ ಸಿಟ್ಟಾಗಲಿಲ್ಲ, ಸಿದ್ಧಾರೂಢರ ಮೇಲೆ ಅಸೂಯೆಯನ್ನು ಪಡಲಿಲ್ಲ. ಅವ್ರಿಗೆ ಹೇಳ್ತಾರೆ, ನೋಡಪ್ಪ, ಇದನ್ನೆಲ್ಲ ನೋಡಿದ್ರೆ ನನ್ನ ಶಿಷ್ಯ ನನಗಿಂತ ಬಹಳ ಮುಂದದಾನ ಅನ್ನೋದು ತಿಳ್ಕೊಂಡು ನನಗೆ ಬಹಳ ಸಂತೋಷ ಆಗೈತಪ್ಪ. ಒಂದು ಮಾತು ಹೇಳ್ತೀನಿ ಸಿದ್ಧ, ನೀನು ನರಮಾನವನಲ್ಲ, ಪುರುಷ ವೇಷ ಹಾಗೂ ರೂಪ ತೊಟ್ಟು ಬಂದಂಥ ಪರಮಾತ್ಮನ ನೀದೀಪ. ನಿನ್ನ ಪ್ರಶ್ನೆಗೆ ಉತ್ತರ ಹೇಳುವ ಎದೆಗಾರಿಕೆ ನನ್ನೊಳಗಿಲ್ಲ. ಯಾವ ಮಹಾತ್ಮನ ಚಿತ್ತ 3 ಮೀರಿ 6 ಏರಿ ಈ ರೂಢಿ ಬಿಟ್ಟು ಆ ರೂಢಿ ಒಳಗೆ ನೆಲೆಗೊಳ್ಳುತ್ತದೆಯೋ ಅಂತಹ ಪರಮಾತ್ಮನ ಮಾತ್ರ ನಿನಗೆ ನಿನ್ನ ಪ್ರಶ್ನೆಗೆ ಉತ್ತರಿಸಬಹುದು. ಅಂಥ ಸದ್ಗುರುನಾಥನನ್ನು ಹುಡುಕಿ ಉತ್ತರ ಕಡ್ಕೋಪ ಅಂತ ಹೇಳಿಕಾರ ಸಿದ್ಧಾರೂಢರಿಗೆ ವೀರಭದ್ರ ಮಹಾಸ್ವಾಮಿಗಳು ಉಪದೇಶ ಮಾಡಿದರು ಅಂಥೇಳಿ ಇಲ್ಲಿ ಲೇಖಕರು ಹೇಳ್ತಾರೆ. ಮತ್ತು ಆವಾಗನ ಸಿದ್ಧ ಬಾಲಕರಿಗೆ ಅಂದಾಜು 10 ವರ್ಷ ಇರಬಹುದು ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಸಿದ್ಧಾರೂಢ ಅಪ್ಪಗಳು ಸಾಕ್ಷಿಯನ್ನು ಹೇಳುವಂತಹ ಸಮಯದೊಳಗೆ ನ್ಯಾಯಾಧೀಶರು ಸಿದ್ಧಾರೂಢರನ್ನ ಕೇಳ್ತಾರೆ, ನೀವು ಜನ್ಮ ತಾಳಿದ್ದು ಯಾವಾಗ ಅಂಥೇಳಿ. ಆವಾಗ ಸಿದ್ಧಾರೂಢರು ಹೇಳ್ತಾರೆ 1836ರೊಳಗೆ ಅಂಥೇಳಿ. ಅದೇ ಸಮಯದೊಳಗನ ನಾ ಮನೆ ಬಿಟ್ಟಾಗ ಅಂದಾಜು 1846ನೇ ಇಸ್ವಿ ಇರಬಹುದು ಅಂತ ಹೇಳಿಕಾರ ಸಿದ್ಧಾರೂಢರು ಹೇಳಿದಾರೆ ಅಂತ ಹೇಳಿಕಾರ ಆ ಒಂದು ಜಜ್ಮೆಂಟ್ನೊಳಗೆ ಉಲ್ಲೇಖ ಐತಿ ಅಂತ ಹೇಳಿಕಾರ ಲೇಖಕರು ಇಲ್ಲಿ ಹೇಳ್ತಾರೆ. ಆವಾಗ ತಂದೆ ತಾಯಿಗಳ ಮನಸ್ಸು ಮೀರಿನೂ ಹೋಗಬಾರ್ದು, ತಂದೆ ತಾಯಿಗಳ ಅಪ್ಪಣೆಯನ್ನು ಪಡ್ಕೊಂಡು ಹೋಗಬೇಕಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರು ಒಂದು ಲೀಲೆಯನ್ನು ಮಾಡಿದರು. ಏನಂದ್ರೆ, ಅವರು ಆಟ ಆಡುವಂತಹ ಸಮಯದೊಳಗೆ ಒಂದು ಹಾವು ಬಂದು ಅವರನ್ನು ಕಚ್ಚಿತು. ಸಿದ್ಧ ಬಾಲಕರು ಪ್ರಾಣ ತ್ಯಜಿಸಿದರು. ನನ್ನ ಮಗ ತೀರಿಕೊಂಡ ಅಂತ ಹೇಳ್ಕಾರ ತಂದೆ ತಾಯಿಗಳು, ಊರಿನ ಜನ ಎಲ್ಲರೂ ಸಹಿತ ದುಃಖ ಪಡ್ತಿದ್ರು. ಅದೇ ಸಮಯದೊಳಗೆ ಅಲ್ಲಿ ಸಾಧು ವೇಷಧಾರಿಯಾದಂಥ ಪರಮಾತ್ಮ ಬಂದ. ಅವ ಹೇಳ್ತಾನೆ ಏನಂತಂದ್ರೆ, ಈ ಮಗನನ್ನು ಜಗದೋದ್ಧಾರಕ್ಕಾಗಿ ನೀವು ಬಿಟ್ಟು ಕೊಡ್ತಿದ್ರೆ ನಾ ಇವನನ್ನು ಮರಳಿ ಜೀವಂತ ಮಾಡ್ತೀನಿ ಅಂತ ಹೇಳ್ಕಾರ ಆ ಸಾಧು ವೇಷದ ಪರಮೇಶ್ವರ ಹೇಳಿದ. ಆವಾಗ ತಂದೆ ತಾಯಿಗಳು ಹೆಂಗಾದರೂ ಇರಲಿ, ನನ್ನ ಮಗ ಬದುಕಿದ್ರೆ ಸಾಕು ಅಂತ ಹೇಳಿ ತಿಳ್ಕೊಂಡು ತನ್ನ ಮಗನನ್ನು ಜಗದೋದ್ಧಾರಕ್ಕಾಗಿ ಬಿಟ್ಟು ಕೊಡಾಕ ದೇವಮಲ್ಲಮ್ಮ ಒಪ್ಪಿಗೆ ಕೊಟ್ಟ ನಂತರ ಸ್ವತಃ ಆ ಸಾಧುವೇಷದ ಪರಮಾತ್ಮ ಜೀವ ಹೋದಂಥ ಸಿದ್ಧ ಬಾಲಕರಿಗೆ ಮರುಜನ್ಮವನ್ನು ನೀಡಿದ ಅಂತ ಹೇಳ್ತಾರೆ. ಇದೆಲ್ಲವೂ ಸಹಿತ ಎಷ್ಟೊಂದು ಚಮತ್ಕಾರಿಕವಾದಂಥ ಘಟನೆಗಳು ಇವೆಲ್ಲ ನಡೆದವಂದ್ರೆ ಇವರು ಸಾಮಾನ್ಯರಲ್ಲ, ಸಾಕ್ಷಾತ್ ಸಿದ್ಧಾರೂಢರು ಶಿವನ ಸ್ವರೂಪರು ಅಂತ ನಾವು ಮನದಟ್ಟು ಮಾಡ್ಕೋಬೇಕು. ಆವಾಗ ತಾವು ತೊಟ್ಟಂತಹ ಬಟ್ಟೆಯನ್ನು ಕಳಚಿ ಒಂದು ಕೌಪೀನ ಮತ್ತು ಕೇವಲ ಒಂದು ಜೋಳಿಗೆಯನ್ನು ಮಾಡಿ ಬಂದ ಲಂಗೋಟಿ ಮೇಲೆ ಸಿದ್ಧಾರೂಢರು ತಾಯಿಯಂತ್ರನ ಫಸ್ಟ್ ಭಿಕ್ಷಾ ಬೇಡ್ಕೊಂಡು ಹೊಂಟು ನಿಲ್ತಾರೆ. ಅವರು ಮನೆ ಬಿಟ್ಟಾಗ ಅವರ ಬಳಿಯಲ್ಲಿ ತೊಟ್ಟುಕೊಂಡಂತಹ ಒಂದು ಲಂಗೋಟಿಯ ಹೊರತಾಗಿ ಮತ್ತೇನೂ ಇರಲಿಲ್ಲ. ಇಂದಿಗೇನು ನಾಳೆಗೇನು ಎಂದು ಅವರು ಚಿಂತಿಸಲಿಲ್ಲ, ಮತ್ತೊಂದಕ್ಕೆ ಅಳಕಲಿಲ್ಲ. ತಂದೆ ತಾಯಿ ಬಂಧು ಬಳಗ ದೇವ ದೈವವನ್ನೆಲ್ಲ ಹಿಂದೆ ಬಿಟ್ಟು ನಡೆದಂತಹ ಸಿದ್ಧರಿಗೆ ತಾಯಿ ಎಂಬ ಕಕ್ಕುಲತೆ ಕಾಲೊಡ್ಡೋಗಿ ನಿಲ್ಲಲಿಲ್ಲ. ಮನೆಯ ಮೋಹ ತಡೆಯಲಿಲ್ಲ, ಆಪ್ತರು ಎಂಬ ಅಕ್ಕರತೆ ಅಡ್ಡಿಯಾಗಲಿಲ್ಲ, ಅಗಲಿಕೆ ಅವರಿಗೆ ವ್ಯಥೆಯೂ ಆಗಲಿಲ್ಲ, ವ್ಯಸನವನ್ನು ಉಂಟು ಮಾಡಲಿಲ್ಲ. ಅವರು ಕಾಡುಗಳನ್ನು ತುಳಿಯುತ್ತಾ ನಡೆದರು. ಹಸಿವಾದಾಗ ತಿರಪೆ ಅನ್ನ ಹಸಿವನ್ನು ಹಿಂಗಿಸಿತು. ಕೆರೆ ಬಾವಿ ಹೊಳೆ ಹಳ್ಳಗಳು ತೃಷೆಯನ್ನು ತಣಿಸಿದವು. ಹಾಳು ದೇಗುಲಗಳು ನಿದ್ರೆಗೆ ಅವಕಾಶ ಮಾಡಿದವು. ಸಿದ್ಧರು ತಮಗೇ ತಾವೇ ಆಶ್ರಯವಾಗಿ ಸಂಚರಿಸತೊಡಗಿದರು. 8-10 ವರ್ಷದ ಬಾಲಕ ಸಿದ್ಧರು ತೊಟ್ಟಂಥ ಒಂದು ಲಂಗೋಟಿಯ ಮೇಲೆ ಹೇಗೆ ದೇಶವನ್ನು ಸುತ್ತಿದರು? ಅವರು ಚಳಿಯಲ್ಲಿ ದೇಹವನ್ನು ಹೇಗೆ ರಕ್ಷಿಸಿಕೊಂಡರು? ಹಸಿವಿಗೆ ಅವರಿಗೆ ಹೊತ್ತು ಹೊತ್ತಿಗೆ ಅನ್ನ ಯಾರು ನೀಡಿದರು?
ಅಡವಿ ಅರಣ್ಯಗಳಲ್ಲಿ ಕತ್ತಲಲ್ಲಿ ಅವರಿಗೆ ಭಯವಾಗಲಿಲ್ಲವೇ? ಚಳಿಯೋ ಜ್ವರವೋ ನೆಗಡಿ ಕೆಮ್ಮು ಬಂದಾಗ ಅವರು ಏನು ಮಾಡಿದರು ಎಂದು ನಾವು ಚಿಂತಿಸಿದರೆ ನಮ್ಮ ಎದೆ ಬಿರಿದು ಹೋದಿತು, ಹೃದಯ ಸೀಳಿತು. ನಾವು ನಮ್ಮ ಸುತ್ತಮುತ್ತ ಎಷ್ಟೋ ಸಲ ಹಲವಾರು ಸಾಧು ಸನ್ಯಾಸಿಗಳನ್ನು ನೋಡುತ್ತೇವೆ, ಅವರು ಹೀಗೆ ಇದ್ದಾರೆಯೇ ಅಂತ ಹೇಳಿಕಾರ ಪ್ರಶ್ನೆಯನ್ನು ಮಾಡ್ತಾರೆ ನೋಡ್ರಿ. ಸಿದ್ಧಾರೂಢಪ್ಪಗಳು ಬರೇ 8-10 ವರ್ಷದವರಿದ್ದಾಗ ಮನೆಯನ್ನು ಬಿಟ್ಟು ಹೆಂಗೆ ಕಷ್ಟವನ್ನು ಅನುಭವಿಸಿರಬೇಕು, ಹೆಂಗೆ ತಮ್ಮ ಜೀವನವನ್ನು ಸಾಗಿಸಿರಬಹುದು, ಯಾರಿಗಾಗಿ ಇದನ್ನು ಸಾಗಿಸಾಕತ್ತಾರಪ್ಪ ಅಂದ್ರೆ ಕೇವಲ ನಮ್ಮಂಥ ಮುಮುಕ್ಷಗಳ ಉದ್ಧಾರಕ್ಕಾಗಿ ಅಂದ ಮೇಲೆ ಸಿದ್ಧಾರೂಢ ಅಪ್ಪಗೆ ನಾವು ಎಷ್ಟು ಚಿರಋಣಿಗಳಾಗಿರಬೇಕು, ಅವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂಥೇಳಿ ನಾವು ಹಂಬಲಿತರಾಗಬೇಕು. ಅನೇಕ ಕಡೆ ಸಂಚಾರವನ್ನು ಮಾಡಿ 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 ಕಡೀಕ ಸಿದ್ಧ ಬಾಲಕರು ಎಲ್ಲಿ ಬರ್ತಾರಪ್ಪ ಅಂದ್ರೆ ಶ್ರೀಶೈಲಕ್ಕೆ ಬರ್ತಾರ ಅಂತ ಹೇಳ್ತಾರೆ. ದಿನಾಲು ಸಾವಿರಾರು ಭಕ್ತರನ್ನು ನೋಡುತ್ತಿದ್ದ ಶ್ರೀಶೈಲ ಜಗದ್ಗುರುಗಳು ಸಿದ್ಧರನ್ನು ನೋಡಿದರು. ಅಕ್ಕರತೆ ಉಕ್ಕಿತು. ಬರೀ ಮೈ ಜ್ಞಾನ ನದಿಮಣಿ ಎನಿಸುವ ತೇಜಸ್ಸು, ಪುಣ್ಯವೇ ಪುರುಷ ವೇಷ ತೊಟ್ಟ ರೂಪ, ಶ್ರೀ ಆತ್ಮಜ್ಞಾನದ ಆಗರವೆನಿಸುವ ಮುಖಮಂಡಲವನ್ನು ಕಂಡಂತಹ ಜಗದ್ಗುರುಗಳು ಸಿದ್ಧರನ್ನು ಹತ್ತಿರಕ್ಕೆ ಕರೆದು, ಮಗು, ನೀನಾರು, ಎಲ್ಲಿಯವ, ಈಗ ಹೊರಟಿರುವ ಎಲ್ಲಿಗೆ ಎಂದು ಕೇಳಿದರು. ಆಗ ಸಿದ್ಧರು ಜಗದ್ಗುರುಗಳ ಶ್ರೀಚರಣಗಳಲ್ಲಿ ಹನಿಮಣಿದು, ದೇವಾ, ನಾನು ಎಂಬುದು ನಾನಲ್ಲ, ಈ ದೇಹದ ಮನ ಬುದ್ಧಿ ಚಿತ್ತ ಅಹಂಕಾರ ನಾನಲ್ಲ, ನಾನೆಂಬುದು ಸಚ್ಚಿದಾನಂದ ಪರಮಾತ್ಮ ಸ್ವರೂಪ, ಸದ್ಗುರುಗಳನ್ನು ಅರಸುತ್ತಾ ನಡೆದಿದ್ದೇನೆ ಎಂದು ನುಡಿದರು. ಆ ಮಾತಿನ ಹಿಂದೆ ಅಡಗಿದ ಅಪಾರ ತಿಳುವಳಿಕೆ, ಆತ್ಮೋದ್ಧಾರದ ಪ್ರಬಲ ಹಂಬಲ, ಎಲ್ಲವನ್ನೂ ಎದುರಿಸಿ ಮುನ್ನಡೆಯುತ್ತೇನೆ ಎಂಬ ಆತ್ಮವಿಶ್ವಾಸ, ಎಲ್ಲ ಇದ್ದು ಏನಿಲ್ಲ ಎಂಬ ನಮ್ರ ಬುದ್ಧಿಯನ್ನು ಕಂಡ ಜಗದ್ಗುರುಗಳು ಪ್ರಸನ್ನಚಿತ್ತರಾದರು. ವಯಸ್ಸು ನೋಡಿದರೆ ಉಂಡು ಗುಂಡಾಡುವ ಕಾಲ, ವಯಸ್ಸಿಗೆ ಮೀರಿದ ವಿದ್ವತ್ತು, ವಿದ್ವತ್ತಿಗೆ ಮೀರಿದ ಅನುಭವಗಳನ್ನು ಕಂಡ ಜಗದ್ಗುರುಗಳು ಹರ್ಷಪಟ್ಟರು. ಅವರು ಮನದಲ್ಲಿ ಮುದವ ತಾಳುತ್ತಾ, ಇವನು ಸಾಧಾರಣ ಹುಡುಗನಲ್ಲ, ಹಿಂದೆ ಹಲವಾರು ಜನ್ಮಗಳಲ್ಲಿ ತಪಸ್ಸು ಮಾಡಿದ ಮಹಾಯೋಗಿ ಒಬ್ಬ ತಪೋಭ್ರಷ್ಟನಾಗಿ ಈ ಹುಡುಗನ ರೂಪ ತಳೆದು ಬಂದಿರಬೇಕು. ಇಲ್ಲವಾದರೆ ಈ ವಯಸ್ಸಿಗೆ ಈ ವಿದ್ವತ್ತು, ಈ ಪ್ರತಿಭೆ, ವೈರಾಗ್ಯಗಳು ಮನುಷ್ಯ ಮಾತ್ರನಿಗೆ ಸಾಧ್ಯವೇ ಎಂದು ಅವರು ಅಂದುಕೊಂಡು, ಇವನು ನರನಲ್ಲ, ನರರೂಪ ತೊಟ್ಟ ನಾರಾಯಣನೇ ನಿಶ್ಚಯ, ಬಾಲಕನ ರೂಪ ತೊಟ್ಟ ಭಗವಂತನೇ ಅಹುದು ಎಂದು ಎನಿಸಿದರು. ಪ್ರಸನ್ನಚಿತ್ತರಾದ ಅವರು, ಸಿದ್ಧ, ನಿನಗೆ ಬೇಗನೆ ಸಮರ್ಥ ಸದ್ಗುರು ಸಿಗಲಿ, ನಿನ್ನ ಆಶೋತ್ತರಗಳು ಈಡೇರಲಿ, ನಿನ್ನಿಂದ ಲೋಕ ಕಲ್ಯಾಣ ಕಾರ್ಯ ನಡೆಯಲಿ, ಭವದಲ್ಲಿ ಬಿದ್ದು ಒದ್ದಾಡುವ ಜನಗಳನ್ನು ಉದ್ಧರಿಸುವ ಶಿವಶಕ್ತಿ ನಿನಗೆ ಬೇಗ ಪ್ರಾಪ್ತವಾಗಲಿ ಎಂದು ಹರಸಿದರು. ಆ ಬಳಿಕ ಸಿದ್ಧರು ನಡೆಯುತ್ತಾ ನಡೆಯುತ್ತಾ ಸುರಪುರ ಪಟ್ಟಣಕ್ಕೆ ಬಂದರು ಅಂತೇಳಿಕಾರ ಲೇಖಕರು ವಿಶೇಷವಾಗಿ ಸಿದ್ಧಾರೂಢರನ್ನು ಕುರಿತು ಈ ನಾಲ್ಕನೆಯ ಭಾಗದಲ್ಲಿ ವಿವರಣೆಯನ್ನು ಕೊಟ್ಕೋತ ಹೋಗಿದ್ದಾರೆ. ಮುಂದೆ ಯಾವ ಘಟನೆಗಳು ನಡೀತಾವ, ಏನನ್ನು ವಿವರಿಸ್ತಾರ ಅನ್ನೋದನ್ನು ನಾವು ಮುಂದಿನ ಭಾಗದೊಳಗೆ ನೋಡೋಣ. ಒಟ್ಟಿನೊಳಗೆ ನಿಮಗೆ ಹೇಳೋದು ಒಂದೇ ಏನಂದರೆ, ಸಿದ್ಧಾರೂಢರಂದ್ರೆ ಸಾಮಾನ್ಯ ಮನುಷ್ಯರಲ್ಲ, ನರರೂಪವನ್ನು ತೊಟ್ಟು ಬಂದಂಥ ಭಗವಂತ.